ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಮಣಿಕಂಠ, ದರ್ಬೂರು, ಚಿಕ್ಕಬಳ್ಳಾಪುರ,
ಯಾವ ಊರು? ಜಿಲ್ಲೆ? ಆ, ಇದು ಎಲ್ ಯಾವ ಒಂದ್ ತಾಲೂಕಲ್ಲಿ ಬರುತ್ತೆ ಈಗ?
ಚಿಕ್ಕಬಳ್ಳಾಪುರ ತಾಲೂಕು.
ಚಿಕ್ಕಬಳ್ಳಾಪುರ ತಾಲೂಕ. ಈಗ ನೀವು ರೈತರು, ಎಷ್ಟು ವರ್ಷದಿಂದ ಸೌತೆ ಬೆಳೆಸ್ತಾ ಇದ್ರಿ?
ಸೌತೆ ಅಂದರೆ ಒಂದು ಎರಡು ಮೂರು ವರ್ಷದಿಂದ ಬೆಳಿತೀನಿ.
ಎರಡ್ ಮೂರು ವರ್ಷದಿಂದ ಬೆಳೆಸ್ತಾ ಇದ್ರಿ. ಯಾವ ತಳಿ ಹಾಕಿದ್ರಿ ಈ ಸಲ ಈಗ?
ದಿಯಾ
ಯಾವ ಕಂಪ್ನಿ?
ವೇಗನ್ ಕಂಪ್ನಿ.
ಹೇಗ ಅನಿಸ್ತಾ ಇದೆ ತಳಿ?
ಚೆನ್ನಾಗಿದೆ, ರಿಸಲ್ಟು ಪರವಾಗಿಲ್ಲ, ಚೆನ್ನಾಗಿದೆ.
ಎಷ್ಟ್ ಪರವಾಗಿಲ್ಲ. ಯಾವ ತರ ಇಳುವರಿ ನಿಮ್ಗೆ? ಎಷ್ಟ್ ಪ್ಯಾಕೆಟ್ ಹಾಕಿದ್ರಿ? ಎಷ್ಟ್ ಎಕರೆ ಹಾಕಿದ್ರಿ?
ನಾಲ್ಕು ಪ್ಯಾಕೆಟ್ ಉಣಿದ್ದೀನಿ ಒಂದು ಹದಿನೆಂಟು ಕುಂಟೆಯಲ್ಲಿ.
ಹಾ, ಹದಿನೆಂಟು ಗುಂಟೆಯಲ್ಲಿ ನಾಲ್ಕು.
ನಾಲ್ಕು ಟನ್ ಕೊಯ್ದಿದೆ ಈಗ.
ಎಷ್ಟು ಸಲ ಎಷ್ಟನೇ ಕೊಯ್ಲಿಗೆ ಮಾಡಿದ್ರಿ? ಎಷ್ಟು ಕಟಿಂಗ್ ಆಯ್ತು ಈಗ?
ಆರು ಕಟ್ಟಿಂಗು.
ಆರು ಕಟಿಂಗ್ ಆಯ್ತು. ಆರು ಕಟಿಂಗ್ ಸೇರಿ ಎಷ್ಟಾಯ್ತು ಇಳುವರಿ?
ನಾಲ್ಕು ಟನ್ ಆಗಿದೆ ಆಗಿದೆ ನಾಲ್ಕು ಟನ್.
ನಾಲ್ಕು ಟನ್ನು ನಾಲ್ಕು ಟನ್ ಆಗಿದೆ. ಇನ್ನು ಇನ್ನೂ ಇನ್ನು ಎಷ್ಟು ಬರ್ಬೋದು?
ಇನ್ನೂ ಒಂದು ಎರಡು ಮೂರು ಟನ್ನು ಕೊಯ್ಯುತ್ತೆ.
ಎರಡ್ ಎರಡ್ ಮೂರು ಟನ್ ಕೊಯ್ಯುತ್ತೆ. ಆ, ಕಾಯಿ ತೋರಿಸ್ತೀರಾ ಹೇಗ್ ಬಂತಾ ಇದೆ ಮಾರ್ಕೆಟ್ ಅಲ್ಲಿ? ಯಾವ ತರ ಇದ್ರದ್ದು ಪ್ರೈಸ್ ಯಾವ ತರ ಸಿಗ್ತಾ ಇದೆ ನಿಮ್ಗ?
ಮಾರ್ಕೆಟಲ್ಲಿ ಪರವಾಗಿಲ್ಲ, ಟಾಪ್ ರೇಟ್ ಇದು, ಟಾಪ್ ರೇಟೇ ಸಿಗುತ್ತೆ, ಟಾಪ್ ರೇಟ್ ಸಿಗ್ತದೆ.
ಹಾ, ಟಾಪ್ ರೇಟ್ ಸಿಗ್ತಾ ಇದೆನಾ? ಈ ಬೇರೆಗಿಂತ ಬೇರೆ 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 ಇದಾವೆ, ಸುಮಾರು ಹೈಬ್ರಿಡ್ಸ್ ಇದಾವೆ.
ಹಾಂ,
ಇದನ್ನ ನೋಡಿದ್ರೆ ಅವ್ರು ಏನಂತಿದ್ದಾರೆ?
ಎಲ್ಲ ತಳಿಗಿಂತ ಇದೇ ಬೆಸ್ಟು, ಇದೇ ಪ್ರೈಸ್ ಜಾಸ್ತಿ.
ಈ ಪ್ರೈಸ್ ಜಾಸ್ತಿ ಹೋಗ್ತಾ ಇದೆ.
ಮಾರ್ಕೆಟಲ್ಲೇ ಹೇಳ್ತಾ ಇದಾರೆ ಯಾವ ತಳಿ ಅಂತ.
ಹಾ ಹಾ
ಆಗ ನಾನು ಹೇಳ್ತಾ ಇದ್ದೀನಿ ದಿಯಾ ಅನ್ನೋ ಕಂಪನಿಯಿಂದ ವೇಗನ್ ಬಂದಿದೆ ಅಂತ.
ವೆಗನ್ ಸೀಡ್ಸ್. ಹಾ, ಸರಿ, ನಮಸ್ತೆ, ಧನ್ಯವಾದಗಳು, thank you.
ನಮಸ್ಕಾರ ಸರ್, ಧನ್ಯವಾದ, thank you.